ಕೂಡ್ಲಿಗಿ ವಿವೇಕಾನಂದರ ದಿನಾಚರಣೆ, ಯುವ ದಿನಾಚರಣೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ವಿವೇಕಾನಂದರ ದಿನಾಚರಣೆ ಪ್ರಯುಕ್ತ ಯುವ ದಿನಾಚರಣೆ ಆಚರಿಸಲಾಯಿತು. ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ದಿನಾಚರಣೆ. ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಎನ್ಎಸ್ಎಸ್ ಕಾಲೇಜು ಸಿಬ್ಬಂದಿ ವರ್ಗ, ನ್ಯಾಯಾಂಗ ಇಲಾಖೆ ಹಾಗೂ ಕಾನೂನು ಸೇವೆಗಳ ಸಮಿತಿ ಸಹಯೋಗದಲ್ಲಿ ಯುವ ದಿನಾಚರಣೆ ಆಚರಿಸಲಾಯಿತು. ವಕೀಲ ಸಂಘದ ಅಧ್ಯಕ್ಷ ಜಿಎಂ ಮಲ್ಲಿಕಾರ್ಜುನಯ್ಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪ್ಯಾನೆಲ್ ವಕೀಲರಾದ ಎಚ್ ವೆಂಕಟೇಶ್ ಹಾಗೂ ಎನ್ ಮರಿಸ್ವಾಮಿ ಅವರು ಯುವ ದಿನಾಚರಣೆ ಕುರಿತು ಉಪನ್ಯಾಸ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸರ್ಕಾರಿ ಸಹಾಯಕ ಅಭಿಯೋಜಕರಾದ ವೈ ಶಿಲ್ಪಾ, ಹಿರಿಯ ವಕೀಲರಾದ ಎ ರವಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಪ್ರಾಂಶುಪಾಲರಾದ ಮಲ್ಲಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಕಾಲೇಜಿನ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು, ಕಾನೂನು ಸೇವೆಗಳ ಸಮಿತಿ ಮತ್ತು ನ್ಯಾಯಾಂಗ ಇಲಾಖೆ ಸಿಬ್ಬಂದಿ ಉಪಸ್ಥಿತರಿದ್ದರು. ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಲ್ಲಿರುವ ಗಣ್ಯ ಮಾನ್ಯರಿಂದ ಪ್ರಶಸ್ತಿ ಪತ್ರ ವಿತರಿಸಲಾಯಿತು. ವಿದ್ಯಾರ್ಥಿನಿ ಎಚ್ ಎಂ ಈಶ್ವರಿ ನಿರೂಪಿಸಿದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಅವರು ಹೆಲಿಕಾಪ್ಟರ್ನಾಗೆ ಎ ಸಿ ಕಾರ್ನಾಗ ಅಡ್ಡಾಡ್ತಾರೆ. ನೀನು ಹೆಂಡತಿ ಮಕ್ಕಳಿಗೆ ನೀನು ಇಷ್ಟೆಲ್ಲ ಕಷ್ಟಪಟ್ಟು ದುಡಿದು ನೌಕರಿ ಕೊಟ್ಟಿರೋದು ನೀ ಹೆಂಡತಿ ಮಕ್ಕಳು ಸಾಕಂತ ಹೇಳ್ಬಿಟ್ಟು ನೀನು ಅವ್ರನ್ನ ಸಾಕಂತಲ್ಲ ಹೇಳಿರೋದು. ತಗೊಂಡೋಗಿ ತಗ ನೂರಲ್ಲ ಇನ್ನೂರು ಕೊಡ್ತೀನಿ, ತಗೊಂಡೋಗಿ ಮನೆಗೆ ಮುಟ್ಸು, ಮಕ್ಳಿಗೆ ಏನಾದ್ರು ಕೊಡು ಅಂತ. ಯಾಕಂದ್ರೆ ಅದರಿಂದ ಏನು ಲಾಭ ಇಲ್ಲ. ಅದನ್ನ ದಯವಿಟ್ಟು ಕಲಿಬೇಡಿ. ಕಲಿಬೇಕು ಕಲಿಸ್ಬೇಕಾದ್ರೆ ಸ್ಟಾರ್ಟಿಂಗ್ ಏ ಹಂಗೈತೆ ಹಿಂಗೈತೆ, ನನಗೆ ಹಿಂಗಾಗ್ತಿತ್ತು, ನಾನು ಇದು ಇದು ಮಾಡಿದ್ಮೇಲೆ ಹಿಂಗಾಗಿದೆ, ಯಾವುದಿಲ್ಲ. ಮತ್ತೆ ಈಗ ಕುಡಿದಾಗ ಏನೋ ಸಮಸ್ಯೆ ಬಗೆಹರಿಬೋದು, ಆ ಸದ್ಯಕ್ಕೆ ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಅದೇ ಇರ್ತದೆ. ಎಲ್ಲ ಸುಳ್ಳು. ಕುಡಿದ್ರೆ ಹೆಂಗಾಗ್ತದೆ ಹಿಂಗಾಗ್ತದೆ. ಕುಡಿಯೋದಾಗ್ಲಿ, ಸಿಗರೇಟ್ ಆಗಲಿ, ತಂಬಾಕಾಗಲಿ, ದಯವಿಟ್ಟು ಸ್ಟಾರ್ ಬಟ್ಟಿಗೆ ಅವನ್ನೆಲ್ಲ ಹಾಕ್ತಾರೆ. ಅದರಿಂದ ನಿಮ್ಮ ಆರೋಗ್ಯನೂ ಕೇಡು, ಸಮಾಜಕ್ಕೂ ಹೊರೆ. ನಾಳೆ ಅದನ್ನೇನಾದ್ರೂ ಒಂದು ಒಳ್ಳೆ ಸರ್ಕಾರ ಬಂದು ಒಳ್ಳೆ ಮುಖ್ಯಮಂತ್ರಿ ಬಂದು ಬ್ಯಾನ್ ಮಾಡಿದಾಗ ನೀವು ಸರ್ಕಾರದ ವಿರೋಧಿಗಳಾಗ್ತೀರ. ನಾವು ತಿಂತಕ್ಕಂಥದ್ದು ಕುಡಿತಕ್ಕಂಥದ್ದು ಬ್ಯಾನ್ ಮಾಡಿಬಿಟ್ರಲ್ಲ. ನೀವು ಹುಟ್ಟಿದ ಪ್ರಮಾಣ ಪತ್ರ ಅಂದ್ರೆ ಬರ್ತ್ ಸರ್ಟಿಫಿಕೇಟ್. ನೀವು ಪ್ರತಿಯೊಂದು ನಿಮ್ಮ ಜಾಬ್ ಸೇರ್ಕೊಂಡು ಜಾಬಿಂದ ಜಾಬ್ ಮಾಡ್ಬೇಕಾದ್ರೆ ಅಥವಾ ಎಲ್ಲಾದ್ರೂ ಫಾರಿನ್ ಹೋಗ್ಬೇಕಾದ್ರೆ ಅಥವಾ ನಿಮಗೆ ಎಷ್ಟು ಅವಶ್ಯಕತೆ ಅಂದ್ರೆ ಬರ್ತ್ ಸರ್ಟಿಫಿಕೇಟ್ ಬಹಳ ಅವಶ್ಯಕತೆ ಇರ್ತದೆ. ಹುಟ್ಟಿದ ತಕ್ಷಣನೇ ಒಂದು ಹದಿನಾಲ್ಕು ದಿವಸದೊಳಗೆ ಹೋಗಿ ಸಂಬಂಧಪಟ್ಟ ಒಂದು ವಿಲೇಜ್ ಅಕೌಂಟಿಗೆ ಒಂದು ಮಾಹಿತಿ ಕೊಟ್ರೆ ಅಥವಾ ಅಂಗನವಾಡಿಯಲ್ಲಿ ಮಾಹಿತಿ ಕೊಟ್ರೆ ಅವರು ಎಂಟ್ರಿ ಮಾಡ್ತಾರೆ, ಬರ್ತ್ ಸರ್ಟಿಫಿಕೇಟ್ ಕೊಡ್ತಾರೆ. ಅದಾದ ತಕ್ಷಣ ಅದರಲ್ಲಿ ಒಂದು ವರ್ಷದೊಳಗಿದ್ರೆ ಒಂದು ಅಫಿಡೇವಿಟ್ ಕೊಟ್ಟರೆ ಎಂಟ್ರಿ ಮಾಡಿಕೊಡ್ತಾರೆ. ಒಂದು ವರ್ಷದ ಮೇಲೆ ಆದ್ರೆ ಮಾನ್ಯ ನ್ಯಾಯಾಲಯದಲ್ಲಿ ಒಂದು ಅರ್ಜಿ ಹಾಕೊಂಡ್ರೆ ಅರ್ಜಿ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ನೋಟಿಸ್ ಹೋಗ್ತದೆ. ಅದು ಅದಾದ್ಮೇಲೆ ಬಂದು ಒಂದು ಎಂಕ್ವೈರಿ ಮಾಡಿ ನಿಮ್ಗೆ ಬರ್ತ್ ಸರ್ಟಿಫಿಕೇಟ್ ಇಶ್ಯೂ ಮಾಡುವಂತ ಆದೇಶ ಮಾಡ್ತಾರೆ. ಅಂತ ಒಂದು ಬರ್ತ್ ಸರ್ಟಿಫಿಕೇಟ್ ಬಹಳ ಇಂಪಾರ್ಟೆಂಟು, ಎಲ್ಲರಿಗೂ ಅವಶ್ಯಕತೆ ಇದು. ಈಗ ಈಗ ನಿ- ನಿಮಗೆ ಇದೆಯೋ ಇಲ್ಲ ಗೊತ್ತಿಲ್ಲ, ಇಲ್ಲಿದ್ರು ಮಾಡಿಸ್ಕೊಂಬಿಡಿ. ಮುಂದೆ ಕಾನೂನು ಏನೇನು ಬದಲಾಗ್ತದೋ ಏನೇನು ಆಗ್ತದೋ ಗೊತ್ತಿಲ್ಲ. ಈಗ ಇದ್ದಾಗ ಅವಶ್ಯಕತೆ ಇದ್ದ.
ಮಾರ್ಗದರ್ಶನದಲ್ಲಿ ನಡಿಬೇಕು. ಆಮೇಲೆ ಹಲವಾರು ಚಟಗಳಿಗೆ ಬಲಿ ಆಗ್ತದೆ ಇವತ್ತು ಯುವಜನತೆ. ಆಮೇಲೆ ಡ್ರಗ್ಸು, ಆಮೇಲೆ ಹಲವಾರು ಇವು ಟ್ಯಾಬ್ಲೆಟ್ಸ್ಗಳು, ಆಮೇಲೆ ಇವು ಮೊಬೈಲಿಂದಲೂ ಜಾಸ್ತಿ ಹಾಳಾಗ್ತದೆ. ಹಂಗಾಗಿ ವಿದ್ಯಾರ್ಥಿಗಳು ಯಾವುದೇ ರೀತಿಯಿಂದ ಮೊಬೈಲಿಂದ ಒಳ್ಳೆಯ ಇದನ್ನು ಕಲಿಬೇಕು, ಕೆಟ್ಟದ್ದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು ಏಜ್ ಆಗೋವರೆಗೂ. ಆಮೇಲೆ ನಾನು ಸಾರೆಲ್ಲ ಹೇಳಿದ್ದಾರೆ, ನಾನು ಎಫ್ ಐ ಆರ್ ಬಗ್ಗೆ ಹೇಳ್ತೇನೆ. ಎಫ್ ಐ ಆರ್ ಅಂದ್ರೆ ಏನು? ಎಲ್ಲರೂ ಮಾತಾಡ್ತಿರ್ತಾರೆ ಕಾಮನ್ ಆಗಿ, ಎಫ್ ಐ ಆರ್ ಆಗಿಬಿಡ್ತಂತೆ, ಎಫ್ ಐ ಆರ್ ಆಗಿಬಿಡ್ತಂತೆ. ಈಗ ಉದಾಹರಣೆ ಬೈಕಲ್ಲಿ ಹೋಗ್ತಾ ಇರ್ತೀರಿ, ಬಿದ್ದುಬಿಡ್ತೀರಿ ಇಬ್ಬರು ಗಾಡಿಯಲ್ಲಿ ತ್ರಿಬಲ್ ರೈಡಿಂಗ್, ಆಮೇಲೆ ಬಿಟ್ಟು ಓಡೋಗ್ಬಾರ್ದು ನೀವು. ಅವಾಗ ಪೊಲೀಸರು ಪೊಲೀಸರು ಬರ್ತಾರ, ನೀವೇ ಹೋಗಿ ಮಾಹಿತಿ ಕೊಡ್ಬೇಕು. ಎಫ್ ಐ ಆರ್ ಅಂದ್ರೆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಂತ. ನೀವು ಅಲ್ಲಿ ಯಾವುದೇ ನಮ್ಗೆ ಹೆದರಿಕೆಯಿಂದ ಓಡೋ ಓಡೋಗ್ಬಾರ್ದು ನೀವು. ನೀವು ಮಾಹಿತಿ ಕೊಡ್ಬೇಕು. ನೀವು ಮೌಖಿಕವಾಗಿ ಕೊಡ್ಬೋದು, ಲಿಖಿತವಾಗಿ ಕೊಡ್ಬೋದು. ನಿಮಗೆ ಲಿಖಿತವಾಗಿ ಚೆನ್ನಾಗಿ ಬರೆಯಕ್ಕೆ ಬಂತಂದ್ರೆ ನೀವು ಬರ್ದು ಕೊಡ್ಬೋದು, ಇಲ್ಲಾಂದ್ರೆ ನಾವು ಮೌಖಿಕವಾಗಿ ಹೇಳ್ತೀವಿ ಅಂದ್ರೆ ಪೊಲೀಸರಿಗೆ ಹೇಳ್ಬೋದು. ಆಮೇಲೆ.
ರಾತ್ರಿ ಎಲ್ಲ ಓದ್ಬಿಟ್ಟು ಮತ್ತೆ ಮರುದಿನ ಬಂದು ಎಲ್ಲ ಬುಕ್ಗಳು, ಸ್ವಲ್ಪ ಅಂತಲ್ಲ, ಒಂದು ಹತ್ತು ಹದಿನೈದು ಬುಕ್ಕು ಎಲ್ಲ ತಗೊಂಡೋಗಿ ಇಡ್ತಿದ್ರಂತೆ. ಅವಾಗ ಆ ಗ್ರಂಥಪಾಲಕಿ ಏನ್ ಲೈಬ್ರರಿಯನ್ ಇರ್ತಾರಲ್ಲ, ಅವ್ರು ಕೇಳಿದ್ರಂತೆ, ನೋಡಿ ಸ್ವಾಮಿ, ನೀವು ಇಷ್ಟೊಂದು ಬುಕ್ಗಳು ತಗೊಂಡು ಹೋಗ್ತೀರಲ್ಲ, ಇದನ್ನ ನೀವು ಓದ್ತೀರಾ ಅಂದ್ರೆ ಓದಕ್ಕಾಗುತ್ತಾ? ರಾತ್ರಿ ಇಡೀ ಒಂದು ಬುಕ್ಕನ್ನೇ ನಾವು ಓದಕ್ಕಾಗಲ್ಲ, ಇಷ್ಟೊಂದು ಬುಕ್ಗಳು ಓದಬಹುದಾ ಅಂತ ಕ್ವಶನ್ ಮಾಡಿದಾರಂತೆ. ಅದಕ್ಕೆ ಅವ್ರೇನಂದ್ರಂತೆ, ಹಾ ಮೇಡಮ್, ನಾನು ಎಲ್ಲ ಓದ್ತೀನಿ, ನಾನು ಅದರದ್ದೆಲ್ಲ ತಿಳ್ಕೊಂಡಿದ್ದೀನಿ ಅಂತಂದ್ರು. ಅವರು ಲೈಬ್ರರಿಯನ್ನು ಇವರು ಸುಮ್ಮನೆ ಹೇಳ್ ಸುಳ್ಳು ಹೇಳ್ತಿದ್ದಾರೇನೋ ಓದಿನಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಸೊ ಆ ಬುಕ್ಸ್ನ ತಂದಾಗ ಒಂದು ಪೇಜ್ ತೆಗೆದು ಕೇಳ್ತಾರೆ, ಈ ಪೇಜಲ್ಲಿ ಏನ್ ಬರುತ್ತೆ, ಇದು ಯಾವ ರೀತಿ ಏನಿದೆ ಅಂತ ಕೇಳಿದಾಗ ಅವರು ಪೂರ್ತಿ ಆ ಪೇಜಿಂದ ಏನಿದೆ ಪ್ಯಾರಾಗಳೆಲ್ಲ ಅವನ್ನೆಲ್ಲ ಓದಿ ಓದಿ ಹೇಳಿದ್ರಂತೆ. ಸೊ ಅವರು ಶಾಕ್ ಆಗ್ತಾರಂತೆ ಲೈಬ್ರರಿಯನ್ನು, ಹೇಗ್ ಸಾಧ್ಯ ಇದು, ನಾವು ಒಂದು ಬುಕ್ ತಗೊಂಡ್ರೆ. ಲಾಸ್ಟ್ ಟೈಮ್ ಬಂದಾಗ ನಾವು ಮಾತಾಡಿದ್ವು ಅನ್ಸುತ್ತೆ, ಈ ಫೋಕ್ಸೋ ಕಾಯ್ದೆ ಬಗ್ಗೆ ಹೇಳಿದ್ರು. ಫೋಕ್ಸೋ ಕಾಯ್ದೆ ಆಗಿರ್ಬೋದು, ಆಮೇಲೆ ಮೋಟರ್ ವೆಹಿಕಲ್ ಆಕ್ಟ್ ಆಗಿರ್ಬೋದು. ಯಾಕಂದ್ರೆ ಫುಲ್ ಬೈಕ್ ನೀವು ಓಡಿಸೋರಲ್ಲ ಎಲ್ರು, ಅವರು ಸ್ಕೂಟಿ ಓಡಿಸ್ತಾರೆ, ನೀವು ಬೈಕ್ ಓಡಿಸ್ತೀರಾ. ಮತ್ತೆ ಆ ಬೈಕ್ ಓಡಿಸ್ಬೇಕಂದ್ರೆ ನಿಮ್ಗೆ ಇಪ್ಪತ್ತೊಂದು ವರ್ಷ ಆಗಿರ್ಬೇಕು, ಅವ್ರಿಗೆ ಹದಿನೆಂಟು, ಒಟ್ಟು ಹದಿನೆಂಟು ವರ್ಷ ಇರ್ಬೇಕು ನಿಮ್ಗೆ. ಅಂದಾಗ ಮಾತ್ರ ನಿಮ್ಗೆ ಬೈಕ್ ಓಡ್ಸಕ್ ಕೊಡ್ತಾರೆ. ಇಲ್ಲಾಂದ್ರೆ ನಿಮ್ಮ ಅಪ್ಪಾಜಿ ಏನು ನಿಮ್ಮ ಓನರ್ ಯಾರು ಇರ್ತಾರೆ ಅವ್ರ ಮೇಲೆ ಕೇಸ್ಗಳಾಗೋ ಸಾಧ್ಯತೆ ಇರುತ್ತೆ. ಸೊ ಫೋಕ್ಸೋ ಹದಿನಾರು ವರ್ಷಕ್ಕಿಂತ ಅಂದ್ರೆ ಹದಿನಾರು ವರ್ಷ ಹದಿನೆಂಟು ವರ್ಷಕ್ಕಿಂತ ಕಮ್ಮಿ ಇರುವಂತಹ ಈ ಏನು ಕೃತ್ಯಗಳು ನಡೀತವೆ, ಸೊ ಅಶ್ಲೀಲವಾಗಿ ನೀವೇನ್ ಲೈಂಗಿಕ ಕಿರುಕುಳ ಆಗಿರ್ಲಿ ಅಥವಾ ರೇಪ್ ಅಂತೀವಲ್ಲ, ಸಣ್ಣ ಮಕ್ಕಳಿಗೆ ರೇಪ್ ಮಾಡೋದಕ್ಕೆ, ಅದು ಫೋಕ್ಸೋ ಕಾಯ್ದೆ. ಅದು ನಿಮ್ಗೆ ಲೈಫ್ ಇಂಪ್ರಿಸನ್ಮೆಂಟ್ ಇರುತ್ತೆ. ಯಾಕಂದ್ರೆ ಸರ್ವೇ ಸಾಮಾನ್ಯ ಈ ವಯಸ್ಸಲ್ಲೇನೆ ನಿಮ್ಗೆ ಆ ತರ ಬುದ್ಧಿ ಬರ್ತಾ ಇರೋದು. ಯಾಕೆ ಬರುತ್ತೆ ಆ ಬುದ್ಧಿಮತ? ನೀವು ಮೊಬೈಲ್ ಎಲ್ಲ ಕೊಡಿಸ್ಬಿಟ್ಟಿರ್ತಾರೆ. ಟಚ್.
ಮನುಷ್ಯ ಯಾವ ರೀತಿ ಜೀವನ ಮಾಡಬೇಕು ಅನ್ನೋದನ್ನ ನಮ್ಗೆ ನಿಮ್ಗೆಲ್ಲ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅಂತ ಒಂದು ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ವಕೀಲ ಸಂಘದ ಉಪಾಧ್ಯಕ್ಷರಾದಂಥ ಎಚ್ ವೆಂಕಟೇಶ್ ಅವರೇ ಹಾಗೂ ಎ ಪಿ ಪಿ ಅವರಾದಂಥ ಶಿಲ್ಪಾ ಮೇಡಮ್ ಅವರೇ, ಈ ಕಾರ್ಯಕ್ರಮದ ಉಪನ್ಯಾಸ ನೀಡುವಂತಹ ಪೆನಲ್ ವಕೀಲರಾದಂಥ ಮರಿಸ್ವಾಮಿ ಅವರೇ ಹಾಗೂ ನಮ್ಮ ಹಿರಿಯ ವಕೀಲರಾದ ಅಂಗಡಿ ರವಿ ಸರ್ ಅವರೇ ಹಾಗೂ ಈ ಶಾಲೆಯ ಮುಖ್ಯಸ್ಥರೇ, ಪ್ರಾಂಶುಪಾಲ.